नीचे जो वो सब्सक्राइब का बटन है ना, उसको।
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಇವತ್ತು ಬಾಣಿ ಓಣಿಯ ಕೊಪ್ಪಿಕರ್ ರಸ್ತೆ, ಕೊಯಿನ್ ರಸ್ತೆಯಲ್ಲಿ ಬಾಣಿ ಓಣಿಯಲ್ಲಂತೆ ಒಂದು ಇದರಲ್ಲಿ ತುಂಬ ಭರ್ಜರಿಯಾಗಿ ರಾಮ ಭಕ್ತರು ತುಂಬ ಜನದಟ್ಟಣೆಯಲ್ಲಿ ಅನ್ನ ಸಂತರ್ಪಣೆ ಹಾಗೂ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ನಮ್ಮ ಜೊತೆಲಿ ಇದ್ದಾರೆ, ಅವ್ರ ಜೊತೆ ಮಾತಾಡ್ಕೊಳ್ಳೋಣ ಇವತ್ತಿನ ಕಾರ್ಯಕ್ರಮ ವಿಶೇಷ ಏನು, ಹೆಂಗೆ ಅಂತೇಳಿ. ನಮಸ್ಕಾರ ಸರ್.
ಜೈ ಶ್ರೀರಾಮ್. ಜನವರಿ 22 ಇಂದು ಅಯೋಧ್ಯೆ ಶ್ರೀರಾಮಲಲ್ಲನ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಇವತ್ತು ಹಿಂದೂಗಳ ಸ್ವಾಭಿಮಾನ ಆದಂತ ಏನು ಅಯೋಧ್ಯೆ ರಾಮ ಮಂದಿರ ಆಗ್ಬೇಕಾಗಿತ್ತು, ಇವತ್ತು ನಮ್ಮ ಕನಸು ನನಸಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಶಕ್ತಿ ರೋಡ್ ನಲ್ಲಿ ನಾವು ಅನ್ನ ಪ್ರಸಾದ ಮತ್ತು ಲಾಡು ವಿತರಣೆ, 4 ಗಂಟೆಗೆ ಸಾಧು ಸಂತರ ಒಂದು ಅಯೋಧ್ಯೆ ರಾಮ ಮಂದಿರ ಕುರಿತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತದನಂತರ ಒಂದು ಮಹಾಮಂಗಳಾರತಿ ಆಗ್ತಾ ಇದೆ. ಆಮೇಲೆ ಎಲ್ಲಾ ಯುವಕರು ಸೇರಿ ಇವತ್ತು ಒಂದು ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ರಾಮನ ಹಾಡುಗಳನ್ನ ಹಾಕಿ ಎಲ್ಲರೂ ಕೂಡ ಈ ಸಂಭ್ರಮದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಮಸ್ತ ಹಿಂದೂ ಬಾಂಧವರು ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್.
ಸರ್, ಇವತ್ತು ಬರೀ ಇದು ಒಂದೇ ಕಾರ್ಯಕ್ರಮ ನೀವು ಮಾಡ್ತಾ ಇರೋದು, ಏನು ಮುಂದಿನ ವರ್ಷ ಮತ್ತೆ ಇದಕ್ಕೆ ಅಭಿಮಾನಿ ಅಂದ್ರೆ ಮಾಡ್ತಿರೋದು?
ಶ್ರೀರಾಮನವಮಿ ಉತ್ಸವ ಸಮಿತಿ ವತಿಯಿಂದ ಪ್ರತಿ ವರ್ಷ ರಾಮನವಮಿ ಕಾರ್ಯಕ್ರಮ ನಾವು ಮಾಡ್ತಾ ಬಂದಿದ್ದೀವಿ. ಅದ್ರ ಉದ್ದೇಶ ಏನಾಗಿತ್ತು, ರಾಮನವಮಿ ಕಾರ್ಯಕ್ರಮದ್ದು ಆದಷ್ಟು ಬೇಗ ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತ ನಮ್ ಕನಸಿತ್ತು. ಇವತ್ತು ಶ್ರೀರಾಮನವಮಿ ಉತ್ಸವ ಸಮಿತಿಯ ಏನು ಒಂದು ಆ ಉತ್ಸವನ ಮಾಡ್ತಾ ಇದ್ದೀವಿ. ಆ ಕನಸು ನನಸಾಗಿದೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಲ್ಲಿಂದ ಎಷ್ಟು ಜನ ಅಯೋಧ್ಯೆಗೆ ಇದು ಹೋಗಿದ್ದಾರೆ?
ನಾವು ಬರುವಂತ ದಿನದಲ್ಲಿ ಒಂದು ಕಡಿಮೆ ಕಡಿಮೆ ಅಂದ್ರು 1,000 ಜನ ನಾವು ಯುವಕರನ್ನ ಕರ್ಕೊಂಡು ಅಯೋಧ್ಯೆಗೆ ಹೋಗ್ಬೇಕಂತ ಹೇಳಿ ನಾವು ಅನ್ಕೊಂಡಿದ್ದೇವೆ. ಆ ಟ್ರೈನ್ ಬುಕ್ಕಿಂಗ್ ಅಡ್ವಾನ್ಸ್ ಮಾಡ್ಕೊಂಡು ಎಲ್ಲಾ ಯುವಕರನ್ನ ಆ ಶ್ರೀರಾಮಲಲ್ಲನ ಮೂರ್ತಿಯ ಒಂದು ಆ ದರ್ಶನವನ್ನ ಮಾಡ್ಬೇಕಂತ ಹೇಳಿ ನಾವು ಎಲ್ಲರನ್ನೂ ಕರ್ಕೊಂಡು ಹೋಗುವಂತ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಫೇಸ್ಬುಕ್, ವಾಟ್ಸಪ್ ಎಲ್ಲ ಕಡೆ ಹೇಳ್ತಾ ಇದೀವಿ, ಚಲೋ ಅಯೋಧ್ಯೆ ಅಂತ ಹೇಳ್ತಾ ಇದ್ದೀವಿ. ಎಲ್ಲರೂ ರಾಮನ ದರ್ಶನವನ್ನ ಪಡ್ಕೋಬೇಕು ಅಂತ ಹೇಳಿ ನಾನು ಈ ಮಾತು ಈ ಮೂಲಕ ತಿಳಿಸ್ತಾ ಇದ್ದೀನಿ.
आज धर्मनगरी में प्राण प्रतिष्ठापना हो गया है। ये प्राण प्रतिष्ठा रूप से हम शक्ति रोड में आज विजृंभन कर रहे हैं। सुब्रमण्य श्री अध्यक्षता में और राम जन्मोत्सव में सभी लोगों के मिल के आज 3 बजे को, शार्प 3 बजे को साधु संत लोगों को और एडवोकेटों को एक पुस्तक भी किताब इनॉग्रेशन हो रहे हैं। सभी लोग कल रात से 12 बजे से इधर आके सभी राम राम जन्मभूमि का बारे में सभी पूछ रहे क्या क्या चल रहे है, क्या क्या हो रही है यहीं पे। हमारा ऊपर के स्टेज में एक राम, ये भगवान का ram mandir का प्रतिमा है और राइट साइड में हनुमान मंदिर का प्रतिमा है। सभी कल रात 12 बजे को यहीं पे आके सब लोग पूछ रहे हैं कल का क्या है, क्या क्या उत्सव बना रहे हैं तुम लोग, हम लोग ही ज्वाइन हो जाएंगे, सब लोग हमको पूछ रहे हैं।
ಏನ್ ಮಾತಾಡಕ್ ಬರಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ, ಎಲ್ಲ ಅಣ್ತಂಬ್ರಿ ಸರಿ ಆತು.
ಅರ್ಥಬರಾಗಿದಾರ ಅವ್ರಂತೆ
ಆಮೇಲೆ ಎಲ್ಲ ಖುಷಿಲಿ ಇದಾರೆ, ಒಟ್ಟೆ ಯಾರಿಗೂ ಮನಸ್ಸು ನೋವಾಗಿಲ್ಲ. ಸುಪ್ರೀಂ ಕೋರ್ಟಿಗೆ ಭಾಳ ಬೆಲೆ ಕೊಟ್ರ ಎಲ್ಲರೂ. ಸಿದ್ದರಾಮಯ್ಯರ ಹಿಂದೂಗಳ ಮನಸ್ಸು ಹುಷಾರ, ಅವರು ಭಾಳ ಮನಸ್ಸು ಹುಷಾರ.
ಭಾವನೆಗಳಿಗೆ.
ಹೆಂಗಂದ್ರ ಅವ್ರು ಕೊಡ್ಬೇಕಿತ್ತ ಒಂದು ಬೇರೆ ಕಮಿಟಿ ಓಟ್ ಸಂಬಂಧ ನಮ್ಮ ಹಿಂದೂಗಳ ಮನಸ್ಸು ಹುಷಾರ ಅವರು. ಅವ್ರು ಎರಡು ಕಡೆ ನೋಡಿದ್ರೆ ಇವತ್ತು ಗೌರ್ಮೆಂಟ್ ಹಾಲಿಡೇ ಕೊಡ್ತಿದ್ರು ಅವರು. ಎರಡು ಕಡೆ ಒಂದ್ ಎರಡು ಕಡೆ ತೂಕ ಮಾಡಿದ್ರೆ ಎರಡು ಕಡೆ ಗೌರ್ಮೆಂಟ್ ಹಾಲಿಡೇ ಕೊಡ್ಬೇಕಿತ್ತು. ಅವ್ರು ಒಂದ್ ಕಡೆ ತೂಕ ಮಾಡಿದಕ್ಕೆ ಅವ್ರು ಗೌರ್ಮೆಂಟ್ ಹಾಲಿಡೇ ಕೊಟ್ಟಿಲ್ಲ. ನಮ್ಮ ಹಿಂದೂಗಳ ಮನಸ್ಸು ಹುಷಾರ ಅವ್ರು.
ಅದಕ್ಕೆ ನೀವು ನಿಮ್ಲಿಂತ್ರ ಏನಾರು ಒಂದು ಇದು ಮಾಡ್ಬೇಕಿದ್ರೆ ಸರ್ಕಾರಕ್ಕೆ ಏನಾರು ಒಂದು
ಇಲ್ಲ, ನಾವು ಸರ್ಕಾರ ಧಿಕ್ಕಾರ ಹಾಕ್ತೇವೆ, ಧಿಕ್ಕಾರ ಮತ್ತೆ ನಮ್ಮ ವಿರೋಧ ಪಕ್ಷ ನಾಯಕ ಅವರು ಕೊಟ್ರ, ವಿರೋಧ ಪಕ್ಷ ನಾಯಕರು ಅವ್ರು ಕೊಟ್ರ ಗೌರ್ಮೆಂಟ್ ಆಡ್ ಆಗ್ಬೇಕಂತೇಳಿ, ಆದ್ರೆ ಮಾಡಿಲ್ಲ ಅವರು. ಆದ್ರೆ ಹಿಂದೂಗಳ ಮನಸ್ಸು ಹುಷಾರ್ ಸಿದ್ದರಾಮಯ್ಯ ಅವರು, ಗೌರ್ಮೆಂಟ್ ಹಾಲಿಡೇ ಕೊಡ್ಬೇಕಿತ್ತು ಅವರು.
ಅಂದ್ರೆ ಇದು ಬರೀ ಕರ್ನಾಟಕದಲ್ಲಿ ಅಷ್ಟೇ ಆಗಿರೋದು.
ಕರ್ನಾಟಕ ಅಷ್ಟಾಗೈತಿ, ಎಲ್ಲಾ ಸ್ಟೇಟಲ್ಲಿ ಕೊಟ್ರ. ಫಾರಿನ್ ಕಂಟ್ರಿಲಿ ಆಗೈತ್ರಿ. ಫಾರಿನ್ ಕಂಟ್ರಿಲಿ 2 ತಾಸು 3-3 ತಾಸು ಸುಟ್ಟಿ ಕೊಟ್ರ ಫಾರಿನ್ ಕಂಟ್ರಿಲಿ. ಇಂಡಿಯಾದಲ್ಲಿ ಅದು ಕರ್ನಾಟಕದಲ್ಲಿ ಯಾಕೆ ಕೊಡಬಾರ್ದು?
ಕರ್ನಾಟಕದಲ್ಲಿ ನೀವು ಮನಿ ಕೊಟ್ಟಿಲ್ಲ ಅಂತೇಳಿ ಅದಕ್ಕೋಸ್ಕರ ಈಗ ಅವ್ರಿಗೆ ಸಿದ್ದರಾಮಯ್ಯ ಅವ್ರಿಗೆ ಆಮಂತ್ರಣ
ಕೊಟ್ರಿ, ನಮ್ದು ವಿರೋಧ ಪಕ್ಷ ನಾಯಕರು ಕೊಟ್ರಲ್ಲ
ಇಡೀ ದೇಶ
ಕೊಟ್ಟಿಲ್ಲ ಅಂತೇಳಿ ಅವ್ರಿಗೆ
ಸರ್.
ಸಂಭ್ರಮಾಚರಣೆ ಮಾಡ್ತಾ ಇದೆ.
ಆರ್ ಅಶೋಕರ್ ಕೊಟ್ರ, ಆರ್ ಅಶೋಕರ್ ಕೊಟ್ರಿ ಸುಟ್ಟಿ ಕೊಡ್ಬೇಕಂತೇಳಿ.
ಈಗ ಸ್ಟೇಟ್ಮೆಂಟ್ ಅವರು DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರು ನಮ್ಗೆ ಆಮಂತ್ರಣ ಕೊಟ್ಟಿಲ್ಲ, ನಾವ್ ಹೆಂಗೆ
ಇಲ್ಲ ಇಲ್ಲ ಇಲ್ಲ, ಕೊಟ್ಟಿದ್ದಾರೆ ಅವ್ರಿಗೆ. ಕೊಟ್ಟ ಆರ್ ಅಶೋಕರು ಅವ್ರಿಗೆ ಒಂದು ಮನಿ ಕೊಟ್ರ, ಬಂದ್ ಮಾಡ್ಬೇಕಂತ, ಬಂದ್ ಮಾಡ್ರಿ ಅಂತೇಳಿ ಒಂದು ಮನಿ ಕೊಟ್ರ, ಅದು ಮಾಡಿಲ್ಲ ಅವರು.
ಅಂದ್ರೆ ಅವ್ರು ಎಕ್ಸೆಪ್ಟ್ ಮಾಡ್ಲಿಲ್ಲ.
ಹೌದು, ಮಾಡ್ರ ಅವ್ರು. ಆರ್ ಅಶೋಕರ್ ಮಾಡ್ರ ಸುಟ್ಟಿ ಕೊಡ್ರಿ ಅಂತೇಳಿ, ಕೊಟ್ಟಿಲ್ಲ ಅವರು. ಹೇಳಿಲ್ಲ ಸುಟಿ ಮಾಡಿಸ್ರಿ, ಸುಟಿ ಕೊಡ್ರಿ ಅಂತ ಯಾರಿಗೇನು ಹೇಳಿಲ್ಲ ಪ್ರಸಾದಪ್ಪ ಅವರಿಗೆ. ಯಾಕಂದ್ರೆ ಅವ್ರಿಗೆ ನಾವು ಕೇಳೋದು ಇದನ್ನೇ ಇಲ್ಲ. ನಮ್ದು ಹೈಕಮಾಂಡ್ ಮೇನ್ ಆರ್ ಅಶೋಕರ ಸುಟಿ ಕೊಡಿ ಅಂತೇಳಿ ಮೇನ್ ಸಿದ್ದರಾಮಯ್ಯರಿಗೆ ಲೆಟರ್ ಬರ್ದಾರ ಸುಟಿ ಕೊಡ್ರಿ ಅಂತೇಳಿ. ಸಿದ್ದರಾಮಯ್ಯ ಕೊಟ್ರ ಕೊಡ್ಬೇಕಿತ್ತು, ಅವ್ರು ಕೊಟ್ಟಿದ್ರೆ ಆಲ್ ಓವರ್ ಕರ್ನಾಟಕ ಸುಟಿ ಇರುತ್ತೆ. ಪಾಪ ಪ್ರಸಾದಪ್ಪ ಏನ್ ಮಾಡ್ಬೇಕು ಅವ್ರು ಸುಟಿ ಮಾಡಂತೇಳಿ.
ಪ್ರಹ್ಲಾದ್ ಜೋಶಿ ಅವರು ಇದ್ರು, ಅವರು ಇದು ಮಾಡಿಸ್ಬೋದು.
ಇರ್ಲಿ, ಮೇನ್ ಮುಖ್ಯಮಂತ್ರಿ ಇವ್ರಲ್ಲ ಸಿದ್ದರಾಮಯ್ಯರಲ್ಲ, ಅವ್ರು ಕೊಡ್ಬೇಕಿತ್ತ ಸುಟಿ. ಸಿದ್ದರಾಮಯ್ಯ ಸಣ್ಣ ಬೀಳ್ತೈತೆ ಅದು, ಕೊಡ್ಬೇಕು, ಅವ್ರು ಕೊಡ್ಬೇಕಿತ್ತು ಅದು. ಸಿದ್ದರಾಮಯ್ಯ ಸಣ್ಣ ಪಟ್ಟಿತ್ತು. ಸಿದ್ದರಾಮಯ್ಯ ಅವ್ರ ಮನಸ್ಸು ಮಾಡಿ ಅವ್ರು ಸುಟಿ ನಾವು ಕೊಡ್ತೀವಿ ಅಂದಿದ್ರೆ ಮುಗಿದು ಬಿಡ್ತಿತ್ತು. ಖುಷಿಲೇ ಮಂದಿ ಜನ ಅವ್ರಿಗೆ ನಂಬ್ತಿದ್ರು.
ಸಿದ್ದರಾಮಯ್ಯ ಅವರು ಪುಟ್ಟಿ ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಒಂದು ನೀವು ಪಕ್ಷಕ್ಕೆ ಹಿಂದೂ ವಿರೋಧಿ ಅಂತೇಳಿ
ಹೌದು, ಒಂದು ಜಾತಿಗೆ ಫೈದಾ ತೋರಿಸೋ ಸಂಬಂಧ ಮತ್ತೊಂದು ಜಾತಿಗೆ ಮೋಸ ಮಾಡ್ರ ಅವರು ಸಿದ್ದರಾಮಯ್ಯ ಅವರು. ಆದ್ರೂ ನಮ್ಮ ಹಿಂದೂಗಳು ಯಾರು ಇವತ್ತು ಅಂಗಡಿ ತೆಗೆದಿಲ್ಲ, ಸಾಲಿಗೆ ಹೋಗಿಲ್ಲ. ಅವ್ರು ಕೊಟ್ಟಿಲ್ಲ ಅಂದ್ರು ನಮ್ಮ ಹಿಂದೂಗಳು ಯಾರು ಏನು ಇನ್ನೂ ಮಟನು ಸಾಲಿಗೆ ಇಲ್ಲಿ ಎಲ್ಲ ಸುಟಿ ಮಾಡಿ ಎಲ್ಲ ಮನೆಯಲ್ಲಿ ಹಬ್ಬ ಮಾಡಾಕತ್ತಾರ ಎಲ್ಲರೂ ವಿಜೃಂಭಣೆಯಿಂದ.
ಈಗ ಮುಂದೆ ಈಗ ದೀಪಾವಳಿ ಬರುತ್ತೆ, ದೀಪಾವಳಿದು ಹೇಗಿರುತ್ತೆ? ಇದ್ರ ಹಂಗೆ ಮಾಡ್ತೀರಾ ಅಥವಾ
ಇಷ್ಟು ಜೋರು ಇರೋದಿಲ್ಲ ದೀಪಾವಳಿ. ಇದ್ರ ಏನು ಇವತ್ತು ಜನ ಖುಷಿಲಿ ಹೊರಗೆ ಬಂದೆಲ್ಲ ಹಬ್ಬ ಮಾಡತ್ತಾರಲ್ಲ, ಇಷ್ಟು ಜೋರು ಇರೋಂಗಿಲ್ಲ.
ಯಾಕೆ ಸರ್ ದೀಪಾವಳಿನೇ ಮೇನ್ ದೊಡ್ಡದು?
ದೀಪಾವಳಿ ಏನಿದೆ, ದೀಪಾವಳಿ ಒಂದು ಅಂಗಡಿಯಲ್ಲಿ ಒಬ್ರು ಮನೆಯಲ್ಲಿ ಆಕೈತಿ. ಇದೇನಿದೆ ಇವತ್ತು ಪೂರಾ ಇಂಡಿಯಾದಲ್ಲಿ ಆಗತೈತಿ. ಕೆಲವೊಂದು ಕಮಿಟಿಯವ್ರು ಮಾಡ್ತಾರೆ ದೀಪಾವಳಿ, ಕೆಲವ್ರು ಮಾಡೋದಿಲ್ಲ. ಈದ್ ಹೆಂಗೈತೆ ಅಂದ್ರೆ ಎಲ್ಲರೂ ಮಾಡಕತ್ತಾರೆ. ನಮ್ಮ 500 ಜಾತಿ ಬರ್ತಾವ ನಮ್ಮ ಹಿಂದೂ ಧರ್ಮದಲ್ಲಿ, ಎಲ್ಲಾ ಜಾತಿಯವರು ಮಾಡಕತ್ತಾರ.
ಈಗ ದೀಪಾವಳಿದಲ್ಲಿ ಇಡೀ ಪೂರ್ತಿ ಭಾರತನೇ, ಯಡಿಯೂರಪ್ಪ ಅವ್ರು ಹೇಳಿದ್ದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಇಡೀ ಭಾರತನೇ ಪೂರ್ತಿ ದೀಪಾವಳಿ ದಿನ ಪೂರ್ತಿ ಬಂದ್ ಆಗ್ಬೇಕು ಅಂತೇಳಿ. ಹಾಲಿಡೇ ಕೊಡ್ಬೇಕಂತ.
ದೀಪಾವಳಿ ಸುಟ್ಟಿ ಕೊಡ್ತಾರೆ, ಒಂದವರು ಸುಟ್ಟಿ ಕೊಡ್ತಾರೆ ದೀಪಾವಳಿಲಿ. ಆದ್ರೆ ಇಷ್ಟು ವಿಜೃಂಭಣೆ ಆಗೋದಿಲ್ಲ ದೀಪಾವಳಿ. ಎಲ್ಲ ತಮ್ಮ ತಮ್ಮ ಮನೆಯಲ್ಲಿ ಮಾಡಿ ಸುಮ್ಮನೆ ಅಲ್ಲೇ ಮನೆಯಲ್ಲಿ ಪೂಜೆ ಮಾಡಿ ಅಲ್ಲೇ ಮುಗಿಸ್ಬಿಡ್ತಾರೆ. ಆದ್ರೆ ಇದೇನೈತೆ ಎಲ್ಲ ಜನ ಹೊರಗಡೆ ಬಿಡ್ತಾರೆ. ದೀಪಾವಳಿಗಿಂತ 1000 ಪಟ್ಟಿದ ಒಂದು ದೊಡ್ಡ ನಮ್ದು ವಿಜೃಂಭಣೆಯಿಂದ ನಾವೆಲ್ಲ ಹಬ್ಬ ಮಾಡತ್ತಾರೆ ಎಲ್ಲ ಹಿಂದೂಗಳು. ಎಲ್ಲರೂ ಕೂಡಿ ನಾವು ಹಬ್ಬ ಮಾಡತ್ತೀವಿ. ಅದು ಯಾವ ಪಾರ್ಟಿಲಿಂದ ಇಲ್ಲ, ಬಿಜೆಪಿ ಐತಿ ಆದೈತಿ ಆದಿಲ್ಲ, ನಮ್ಗೆ ಓನ್ಲಿ ಹಿಂದೂಗಳೆಲ್ಲ ಒಕ್ಕಟ್ಟಾಗಿ ನಾವು ಹಬ್ಬ ಮಾಡತ್ತೀವಿ. ಅದು ಪಾರ್ಟಿ ಇದಕ್ಕೆ ಸೀಮಿತ ಇಲ್ಲ. ಯಾವ ಪಾರ್ಟಿಯವರು ನಾವು ಮಾಡಂತೇನು ಹೇಳಿಲ್ಲ, ನಾವು
ಅಂದ್ರೆ ಯಾವ ಪಾರ್ಟಿನವರು ನಿಮ್ಗೆ
ಮಾಡಂತ ಹೇಳಿಲ್ಲ. ನಾವು ಸ್ವಂತ ಮಾಡತ್ತೀವಲ್ಲ ಇದು ಎಲ್ಲ ಸ್ವಂತ ಎಲ್ಲ ಹಿಂದೂಗಳೆಲ್ಲ ಒಕ್ಕಟ್ಟಾಗಿ ಮಾಡತ್ತೀವಿ ನಾವು.
ಸ್ವಂತ ಇದರಲ್ಲಿ
ಇದು ಯಾವ ಬಿಜೆಪಿ ಪಕ್ಷ ಮಾಡ್ರಿ ಅಂತ ನಮ್ಗೇನು ಹೇಳಿಲ್ಲ. ಅವ್ರು ಏನು ಹೇಳಿದ್ದು ಒಂದು ನಿಮಿಷ ಅಷ್ಟು ಮಾಡ್ಕೊಂತ ಹೇಳ್ಯಾರ. ದೀಪ ಹಚ್ಚಿ ಪೂಜೆ ಮಾಡ್ರಿ ಅಂತಾರೆ. ನಮ್ಮ ಖುಷಿಲಿಂದ ನಾವು ವಿಜೃಂಭಣೆ ಮಾಡತ್ತೀವಿ ಅದು ಫಂಕ್ಷನ್.
ಎಲ್ಲ ಜನ ಬೆಳಗ್ಗಿನಿಂದ
ಇವತ್ತು ಅದರಿಂದ ವಿಜೃಂಭಣೆ ಪೂಜೆ ಇದು ಮಾಡತ್ತೀವಿ ನಾವು, ಹಬ್ಬ ಮಾಡಕತ್ತೀವಿ ಎಲ್ಲರೂ.
ಇವತ್ತಿನ ಕಾರ್ಯಕ್ರಮ ಬಗ್ಗೆ ಇವತ್ತಲ್ಲಿ ತಿಳಿಸ್ತೀರಾ ಸರ್? ಎಲ್ಲ ಇದು ಮಾಡಿ
ಸರ್, ಇದು ವರ್ಷ ವರ್ಷ ನಾವು ಇಲ್ಲಿ ರಾಮನವಮಿ ಮಾಡ್ಕೊಂಡು ಬರತ್ತೀವಿ ಸರ್. ಸುಬ್ರಹ್ಮಣ್ಯ ಶಿರ್ಕೊಳ್ಳೋರ ನೇತೃತ್ವದಲ್ಲಿ ಶಿರ್ಕೊಳ್ಳೋರ ಫ್ಯಾಮಿಲಿ ಇದು ವರ್ಷ ವರ್ಷ ಮಾಡೇ ಮಾಡತ್ತಾರ ಸರ್. ಈ ಸತಿ ಏನೈತಲ್ಲ ಸರ್, ಇದು ಅಯೋಧ್ಯೆ ರಾಮ ಮಂದಿರದ 500 ವರ್ಷಗಳಿಂದ ಹಿಂದೂಗಳ ಕನಸು ಸರ್ ಇದೊಂದು. ಈಗ ಅದು ಮೋದಿಯವ್ರ ನೇತೃತ್ವದಲ್ಲಿ ಆಗಿರೋದು ನಮಗೆಲ್ಲ ಭಾಳ ಖುಷಿ ಸರ್. ಅದ್ರ ಸಂಬಂಧ ವಿಜೃಂಭಣೆಯಿಂದ ಆಚರಿಸೋದು ಸರ್.
ಏನೇನ್ ಮಾಡಿರಿ ಸರ್ ಈಗ ಕಾರ್ಯಕ್ರಮದಲ್ಲಿ?
ಸರ್, ಬೆಳಿಗ್ಗೆಯಿಂದ ಲೈವ್ ಪ್ರೋಗ್ರಾಮ್ ಇತ್ತು ಸರ್, ಹೋಮ ಆಗೈತಿ. ಆಮೇಲೆ ಈಗ ಅನ್ನ ಸಂತರ್ಪಣೆ ಐತಿ ಸರ್. ಸಾಯಂಕಾಲ ರಾಮಂದ ಹಾಡಿಂದ ಡಿಜೆ ಐತಿ ಸರ್.
ಮತ್ತ ಒಂದ ದಿನ ರೀ
ಪ್ರೋಗ್ರಾಮ್ ಅದಾವ ಸರ್. ಮತ್ತು ಮಠಾಧೀಶರೆಲ್ಲ ಬರತ್ತಾರ ಸರ್. 3000 ಮಠಾಧೀಶರು ಎಲ್ಲ ಈಗ ಬರ್ತಾರೆ ಸರ್.
ಯಾವಾಗ ಬರ್ತಾರೆ?
ನೆಕ್ಸ್ಟ್ ಅದ ಪ್ರೋಗ್ರಾಮ್ ಸರ್. ಈಗೆಲ್ಲ MP ಅವ್ರು ಬರತ್ತಾರ, MLA ಅವ್ರು ಬರತ್ತಾರ.
ಈಗ
2:30 3 ಗಂಟೆಯಿಂದ ಆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಸರ್.
ಈ ಪಾರ್ಟಿ ವತಿಯಿಂದ ಅಂತೈತಿ ಏನು ಪಕ್ಷ ಏನ ಸಂಘಟನೆ?
ಪಾರ್ಟಿ ಗಿಟಿಯಿಂದ ಏನಲ್ಲ ಸರ್, ಇದೆಲ್ಲ ನಮ್ಮ ಶಿರ್ಕೊಳ್ಳೋರ್ ಫ್ಯಾಮಿಲಿ ಯುವಕ ಮಂಡಳಿಯಿಂದ ಸರ್. ಇದು ಶ್ರೀ ಶಕ್ತಿ ಯುವಕ ಮಂಡಳಿಯಿಂದ ಆಗತ್ತೆ ಸರ್. ಪಾರ್ಟಿ ಗಿಲ್ಟಿಂದ ಏನಲ್ಲ ಸರ್ ಇದು.
ಎಷ್ಟು ಜನ ಕುಡ್ಕೊಂತೀರಿ ಸರ್ ಇಲ್ಲಿ?
ಸರ್, ಕೂಡ್ತಾರೆ ಸರ್, ಒಂದು 5-10 ಸಾವಿರ ಜನ ಕೊಡ್ತಾರೆ ಸರ್. ಹೌದು ಸರ್, ವರ್ಷ ವರ್ಷಕ್ಕೆ ಸರ್.
ವರ್ಷ ವರ್ಷ ಹಾಕತ್ತೇನು ಸರ್?
ನೀವು ಯಾರಿಗಾರ ಕೇಳಿ ನೋಡ್ರಿ ಸರ್, ಹುಬ್ಳ್ಯಾಗ ರಾಮನ್ ಭಕ್ತರು ಬಂದ ಬರ್ತಾರೆ ಸರ್.
ಈಗ ಇದು ನೀವು ಬಹಿರಂಗವಾಗಿ ದೊಡ್ಡದಾಗಿ ಮಾಡ್ತಾ ಇದ್ದೀರಾ, ನಾಳೆಗೆ ದೀಪಾವಳಿ ಹೇಗ್ ಮಾಡ್ತೀರಾ ಸರ್?
ಇದ್ರಕಿನ್ನ ಡಬಲ್ ಮಾಡ್ತೀವಿ ಸರ್, ಇದ್ರಕಿನ್ನ ಡಬಲ್ ಸರ್.
ಇದಕ್ಕಿಂತ ಡಬಲ್ ಡಬಲ್ ಆಗುತ್ತೆ.
ನೀವ ನೋಡ್ರಿ ಸರ್, ನೀವ ನೋಡಿ ನೀವ ರಿಪೋರ್ಟ್ ಹಾಕೋರಿ ಸರ್.
ಹೌದಾ?
ನೋಡ್ರಿ ಸರ್ ನೀವು ಬೇಕಂದ್ರೆ
ನೀವು ಮಾಡ್ತೀರಾ ಸರ್ ನೀವು?
100% ಸರ್.
Okay sir. Hubballi ಧಾರವಾಡನಲ್ಲಿ ನಡೆಯುತ್ತರ ತುಂಬಾ ಭಯಭೀತ ತರ ಒಂಥರ ಕಾರಣ ತೋರಿಸ್ತಾ ಇದ್ದಾರೆ ಜನರು ಎಲ್ಲರೂ. ಏನ್ ಸರ್ ಅದು ಕಾರಣ?
ಏನಿಲ್ಲ ಸರ್, ಹೆದರು ಕಾರಣ ಇಲ್ಲ. ರಾಮರಾಜ್ಯ ಪ್ರಾರಂಭ ಆಗಿದೆ.
ಅದು ಮತ್ತು ನಾವು ಈ ಬಾಣಿ ಓಣಿ ಏನು ಶ್ರೀ ಶಕ್ತಿ ಯುವಕ ಮಂಡಳಿ ಐತಿ, ಸುಬ್ರಹ್ಮಣ್ಯ ಅವ್ರ ಶಿರ್ಕೋಳ, ಆಮೇಲೆ ಅಯ್ಯಪ್ಪ, ಹಿಂಗೇನು ಕಲ್ಲಪ್ಪ ಮಲ್ಲಪ್ಪಣ್ಣವರು ಇವ್ರೇನು ಒಂದು ಗ್ರೂಪ್ ಐತಿ, ಅವ್ರದ್ದು ಒಂದು ಯೂನಿಟ್ ಐತ್ರಿ. ಆ ಯೂನಿಟ್ದಿಂದ ಪ್ರತಿಯೊಂದು ಹಿಂದೂ ಕಾರ್ಯಕ್ರಮಗಳನ್ನ ಇಷ್ಟು ವಿಜೃಂಭಣೆ ಮಾಡ್ತಾರೆ. ಇದು ಹಂಗೆ ಕಂಟಿನ್ಯೂ ಇರ್ತೈತ್ರಿ.
ಅಂದ್ರೆ ಈಗ ರಾತ್ರಿ ರಾತ್ರಿ ಹೊತ್ತಿನಲ್ಲಿ ಒಮ್ಮಕ್ಲೇನೆ ಈ ಕಡೆ ಜಗಳ ಆಗ್ತಾ ಇದೆ, ಈ ಕಡೆ ಜಗಳ ಆಗ್ತಾ ಇದೆ, ಅಪವಾದ ಇದು ಸುದ್ದಿಯನ್ನು ತರ್ತಾ ಇದ್ದಾರಲ್ಲ,
ಎಲ್ಲ ಇಲ್ಲ ಸರ್, ಇದು ಮೊದಲಿನಿಂದನೂ ಹಿಂದೂ ರಾಷ್ಟ್ರನ ಇರೋದು. ಇಲ್ಲಿ ಹಿಂದೂಗಳಿಗೆ ಏನು ಭಯ ಇಲ್ಲ. ಹಾಗಾಗಿ ರಾಮ ಈಗ ನಮ್ಮ ಇದು ಬಂದಾನನ್ನೋ ಒಂದು ಈಗ ರಾಮದ ಪ್ರಾಣ ಪ್ರತಿಷ್ಠಾನ ಆಯ್ತು. ಹಾಗಾಗಿ ಎಲ್ಲರೂ ದೀಪಾವಳಿಕ್ಕಿಂತ ಹೆಚ್ಚು ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಎಲ್ಲ ಜಾತಿಯವ್ರು ಸೇರ್ಕೊಂಡು ಮಾಡ್ತಾ ಇದ್ರು ಈಗ.
ಹೌದೌದು, ಎಲ್ಲರೂ ಇಲ್ಲೇನು ಏನು ಡಿಫ್ರೆನ್ಸ್ ಇಲ್ಲ, ಎಲ್ಲರೂ ಇದಾರ್ರಿ. ಎಲ್ಲರೂ ನವಮಿನ ಇದನ್ನೇನು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮನ ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದಾರೆ.
ಹೌದಾ ಸರ್? ತಮ್ಮ ಹೆಸರು?
ಸತೀಶ್ ಪಾಟನ್ಕರ್ ಅಡ್ವೊಕೇಟ್.
ಹೌದು.
ಇದು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಸಮಾರಂಭ ವಿಜೃಂಭಣೆಯಿಂದ ನಡೆಯತೈತಿ ಇಲ್ಲಿ. ಎಲ್ಲ ಇಷ್ಟು ಜನ ಬಂದ ಈ ಸಮಾರಂಭಕ್ಕೆಲ್ಲ ಇಷ್ಟ ಸಪೋರ್ಟ್ ಕೊಟ್ಟು ಮಾಡತ್ತಾರ, ಸಕ್ಸಸ್ ಮಾಡತ್ತಾರಲ್ಲ, ಭಾಳ ನೋಡಿ ಖುಷಿ ಆಗೈತಿ. ಹಾಗೂ ಮತ್ತೆ ನಮ್ಮ ಸುಬ್ರಹ್ಮಣ್ಯ ಅಂತ ಏನದ, ಸುಬ್ರಹ್ಮಣ್ಯ ಶಿರ್ಕೋಳ್ ಅಂತ ಏನದಾರಲ್ಲ, ಇದು ಈಗ ರಾಮನವಮಿ ರಾಮ ಜಯಂತಿ ಅಂತ ಈಗಿಂದ ಮಾಡ್ಕೊಂಡ್ ಬಂದಿಲ್ಲ, ನಮಗಿನ್ನೂ ಬುದ್ಧಿ ಏನು ಬಂದಿಲ್ಲ. ಅವ್ರಲಿಂದ ನಾವು ಹಿಂದುತ್ವ ಅಂತ ಏನು ನೋಡಿ ಕಲ್ತೇವೆ. ನಾವು ಹಿಂದುತ್ವ ಅಂತ ಏನು ಗೊತ್ತಾಗಿದೆ ನಮ್ಮ ಸುಬ್ರಹ್ಮಣ್ಯ ಶಿರ್ಕೋಳಿನಿಂದ. ಶಾಲೆ ಒಳಗೆ ಹೇಳಿ ಹಿಂಗೆಲ್ಲ ಸರ್ಗಳ ಗುರುಗಳು ಹೇಳ್ಕೊಟ್ಟಿದ್ದು ನಮಗೆಲ್ಲ ಇದೆ. ಈ ನಮ್ಮ ಕಾಕಾರ್ಲಿಂದ ನೋಡಿ ನಾವು ಕಲ್ತೇವೆ.
ಕಾಕ
ಇದು ಏನೋ ಇದ್ರು ನಮ್ದು ಹಿಂದುತ್ವ ಬಗ್ಗೆ ಇರಲಿ, ರಾಮ ಜಯಂತಿ ಇರಲಿ, ಶಿವ ಜಯಂತಿ ಇರಲಿ, ಹನುಮ ಜಯಂತಿ ಇರಲಿ, ಪ್ರತಿಯೊಂದು ಫಂಕ್ಷನ್ನು ಮೊದ್ಲಿಂದ ಮಾಡ್ಕೊಂಡ್ ಬಂದಾರ ಇದು. ಆ ಕಾರಣಕ್ಕೂ ಇಷ್ಟು ಜನಗಳು ಬಂದೆಲ್ಲ ನಮ್ಗೆ ಸಪೋರ್ಟ್ ಕೊಡತ್ತಾರಲ್ಲ, ನೋಡಿ ನಮ್ಗೆ ಭಾಳ ಖುಷಿ ಆಗತೈತಿ.
ಖುಷಿ ಆಯ್ತು.
ಇದರಿಂದ ಎಲ್ಲ ಇದೊಂದು ನೋಡಿ ಒಂದು ನಮ್ಗೆಲ್ಲರಿಗೂ ಇದು ಈ ರೀತಿಲಿಂದ ಧನ್ಯವಾದ ತಿಳಿಸ್ರಿ ಎಲ್ಲರಿಗೂ.
ಬೈಕ್ ಒಂದ್ ಜಾಗ ಇಲ್ಲ ಅಂದ್ರೆ ಬೈಕ್.
ನಾನು
ಮುಂದಿನ ಈಗ ನಿಮ್ಮ ಎಲ್ಲ ಏರಿಯಾದಲ್ಲಿ ಎಲ್ಲ ಅಭಿಮಾನಿಗಳು ಎಲ್ಲರೂ ಇದ್ದಾರೆ ಸರ್. ಸಿರ್ಕೋಲ್ ಫ್ಯಾಮಿಲಿಗೆ ತುಂಬಾ ಅಭಿಮಾನಿಗಳು. ಅವರು ಯಾವ ತರ ಇದೇ ತರ ಅವ್ರು ಮಾಡ್ಬೇಕಾ ಅಥವಾ ಹೇಗ್ ಮಾಡ್ಬೇಕು ಅಂತೇಳಿ ಅವ್ರಿಗೋಸ್ಕರ
ಶಿರ್ಕೋಳ್ ಫ್ಯಾಮಿಲಿ ಅಷ್ಟೇ ಮಾಡ್ಬೇಕಂತ ಏನಿಲ್ಲ, ಇದೆ ಎಲ್ಲ ಊರೊಳಗೆ ಎಲ್ಲ ಯಾರ್ಯಾರೇ ಫ್ಯಾಮಿಲಿ ಎಲ್ಲ ಪ್ರತಿಯೊಂದು ಫ್ಯಾಮಿಲಿಗಳು ಮಾಡ್ಬೇಕಂತ ಐತಿ. ಇದು ಏನು ಜನಗಳೊಳಗೆ ನಮ್ಲಿಂದ ಒಂದು ಏನೋ ಒಂದು ತೋರಿಸ್ಕೊಟ್ಟಂಗ ನಮ್ಲಿಂದ ನೋಡಿ ಕಲಿಬೇಕಂತ ಅನ್ನೋ ಕಾರಣಕ್ಕೆ ಇದು ಮಾಡತ್ತೀವಿ ಅಂತ ಹೇಳಿ.
ಅವ್ರಿಗೆ ಮೆಸೇಜ್ ಏನಾದ್ರು ಕೊಡ್ತೀರಾ ಸರ್?
ಮೆಸೇಜ್ ಅಂದ್ರೆ ಇದು ಎಲ್ಲರೂ ಶಾಂತಿ ರೀತಿಲಿಂದ ರಾಮಂದ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಐತಿ. ಯಾರು ಏನು ಜಗಳ ಬಗಳ ಮಾಡಲಾರ್ದೆ ಒಂದು ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತ ಏನೇನು ಅದಲ್ಲ ಎಲ್ಲರೂ ಕೂಡಿಕೊಂಡು ಮಾಡಿದ್ರೆ ಒಂದು ಖುಷಿ ಇರೈತೆ ಅಂತ ಅನ್ನೋ ಕಾರಣಕ್ಕೆ ಇದು ನಮ್ಗೆ ಆಸೆ ಇದೊಂದು.
ತುಂಬಾ ಧನ್ಯವಾದ.
ಜೈ.